ನಮಸ್ಕಾರ ವೀಕ್ಷಕರೇ, ಸರ್ಕಾರದ ವತಿಯಿಂದ ಬಿಗ್ ಅಪ್ಡೇಟ್ ಅಂತಾನೆ ಹೇಳ್ಬೋದು. ಹನ್ನೆರಡೂವರೆ ಲಕ್ಷ ರೂಪಾಯಿ, ಹನ್ನೆರಡು ಲಕ್ಷ ಐವತ್ತು ಸಾವಿರ ರೂಪಾಯಿ ನಿಮ್ಮ ಖಾತೆಗೆ ಜಮಾ ಆಗ್ತಾ ಇದೆ ಹೊಲ ಖರೀದಿ ಮಾಡ್ಲಿಕ್ಕೆ. ಸೊ ಭೂ ಅನ್ನ ಜಮೀನನ್ನ ಖರೀದಿ ಮಾಡ್ಲಿಕ್ಕೆ ಈ ಒಂದು ಹನ್ನೆರಡೂವರೆ ಲಕ್ಷ ರೂಪಾಯಿ ನಿಮಗೆ ಫ್ರೀಯಾಗಿ ಸಿಗ್ತಾ ಇರುವಂತದ್ದು. ಸೊ ನಿಮಗೆ ಮುಂದೆ ನೋಡ್ತಾ ನೋಡ್ತಾ ಹೋದ್ರೆ ನಿಮಗೆ ಖಂಡಿತ ಈ ಒಂದು ಖಚಿತವಾಗಿ ಈ ಒಂದು ಮಾಹಿತಿ ನಿಜವಾಗಿರುವಂತದ್ದು ಅನ್ಸುತ್ತೆ. ಬಹಳಷ್ಟು ಜನ ಹನ್ನೆರಡೂವರೆ ಲಕ್ಷ ರೂಪಾಯಿ ಇಲ್ಲಿಂದ ಕೊಡ್ತಾರಪ್ಪ, ಸರ್ಕಾರ ಎರಡು ಸಾವಿರ ರೂಪಾಯಿನೇ ಕೊಡ್ತಾ ಇಲ್ಲ ಅಂತ ಅನ್ಕೋತಿರ್ತಾರ. ಸೊ ಇದು ಕೇಂದ್ರದಿಂದನೂ ಕೂಡ ಬರ್ತಾ ಇರುವಂತದ್ದು ವೀಕ್ಷಕರೇ. ಸೊ ಹಾಗಾದ್ರೆ ಈ ಒಂದು ಯೋಜನೆ ಬಗ್ಗೆ ನಿಮಗೆ ಸಂಪೂರ್ಣವಾಗಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಒಂದ್ಸಾರಿ ದಯವಿಟ್ಟು ಐದು ನಿಮಿಷ ಟೈಮ್ ಕೊಟ್ಟು ಈ ಒಂದು ವಿಡಿಯೋನ ನೋಡಿ, ನಿಮಗೆ ಕ್ಲಾರಿಟಿ ಸಿಕ್ಕೇ ಸಿಗುತ್ತೆ. ಹಂಡ್ರೆಡ್ ಪರ್ಸೆಂಟ್ ಒರಿಜಿನಲ್ ಮಾಹಿತಿ ಅಂತ ನಿಮಗೆ ತಿಳಿಯುತ್ತೆ, ಓಕೆನಾ? ಸೊ ಈಗ ವಿಡಿಯೋನ ಏನೂ ಒಂದು ಮಾಹಿತಿ ಗೊಳ್ಳ ಹೇಳಲ್ದೆ, ಸೊ ಸ್ಕಿಪ್ ಮಾಡದೆ ಕಂಪ್ಲೀಟ್ ಆಗಿ ನೋಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ದಯವಿಟ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಕ್ಕೊಂದು ಒಂದು ಲೈಕ್ ಕೊಟ್ಬಿಟ್ಟು ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಈಗ ಡೈರೆಕ್ಟಾಗಿ ನಾನು ಟಾಪಿಕ್ಗೆ ಬಂದ್ಬಿಡ್ತೇನೆ, ಏನು ಅದು ಇದು ಅಂತ ಏನು ಹೇಳಲ್ಲ. ನೋಡಿ ನೋಡಿ ಇಲ್ಲಿ ಭೂ ಒಡೆತನ ಯೋಜನೆ ಅಂತ ಈ ಒಂದು ಯೋಜನೆ ಹೆಸರು. ಇಲ್ಲಿ ನೋಡಿ, ಸರ್ಕಾರದಿಂದ ಮಹಿಳೆಯರಿಗೆ ಕೃಷಿ ಭೂಮಿ ಖರೀದಿ ಮಾಡಲಿಕ್ಕೆ ನೋಂದಣಿ ಮಾಡಿಕೊಳ್ಳಲಾಗ್ತಾ ಇದೆ, ಓಕೆನಾ? ನಿಮ್ಮ ಮನೆಯಲ್ಲಿ ಹೆಣ್ಮಕ್ಳಿದ್ರೆ ಸೊ ಅವರ ಹೆಸರಲ್ಲೇ ಈ ಒಂದು ಭೂ ಖರೀದಿ ಮಾಡ್ಕೋಬಹುದು, ಓಕೆ. ಸೊ ನೋಡಿ, ಎರಡು ಎಕರೆವರೆಗೂ ಜಮೀನು ಖರೀದಿ ಮಾಡಿಕೊಳ್ಳಲಿಕ್ಕೆ ಇಲ್ಲಿ ಸರ್ಕಾರ ನಿಮಗೆ ಹತ್ತು ಲಕ್ಷ ಅಥವಾ ಹನ್ನೆರಡು ಲಕ್ಷ ಹನ್ನೆರಡೂವರೆ ಲಕ್ಷ ರೂಪಾಯಿ ನಿಮಗೆ ಕೊಡ್ತಾ ಇರುವಂತದ್ದು, ಓಕೆ. ಸೊ ಎರಡಲ್ಲಿ ಹನ್ನೆರಡೂವರೆ ಲಕ್ಷ ರೂಪಾಯಿ ಯಾರಿಗೆ ಸಿಗ್ತಾ ಇದೆ, ಹತ್ತು ಲಕ್ಷ ಯಾರಿಗೆ ಸಿಗ್ತಾ ಇದೆ ಅನ್ನುವಂಥದ್ದನ್ನ ಮುಂದೆ ತಿಳಿಸ್ತಾ ಹೋಗ್ತೀನಿ. ನೆಕ್ಸ್ಟ್ ನೋಡಿ, ಇಲ್ಲಿ ಸಾಲ ಮತ್ತು ಸಬ್ಸಿಡಿ ಮುಖಾಂತರ ಕೂಡ ನಿಮಗೆ ಸಿಗ್ತಾ ಇರುವಂತದ್ದು. ಐವತ್ತು ಪರ್ಸೆಂಟ್ ಸಾಲ ಸಿಕ್ಕಿದ್ದೆ ಆದ್ರೆ ಇನ್ನು ಐವತ್ತು ಪರ್ಸೆಂಟ್ ಸಬ್ಸಿಡಿ. ಅಂದ್ರೆ ನಾನೀಗ ಹೇಳಿದ್ನಲ್ಲ, ಇಪ್ಪತ್ತು ಲಕ್ಷ ರೂಪಾಯಿ. ಈಗ ನೋಡಿ, ಜಮೀನು ಒಂದು ಜಮೀನಿನ ಬೆಲೆ ಇಪ್ಪತ್ತು ಲಕ್ಷ ರೂಪಾಯಿ ಇತ್ತಂದ್ರೆ ಹತ್ತು ಲಕ್ಷ ರೂಪಾಯಿ ನಿಮಗೆ ಸರ್ಕಾರವೇ ಕೊಡತ್ತೆ ಫ್ರೀಯಾಗಿ, ಫ್ರೀ ಆಫ್ ಕಾಸ್ಟ್ ಕೊಡುತ್ತೆ ಸರ್ಕಾರವೇ, ಹತ್ತು ಲಕ್ಷ ರೂಪಾಯಿ ಕೊಡುತ್ತೆ. ಇನ್ನು ಉಳಿದಂತ ಹತ್ತು ಲಕ್ಷ ರೂಪಾಯಿ ನಿಮಗೆ ನೀವು ಏನ್ ಮಾಡ್ಬೇಕಾಗತ್ತೆ, ಸರ್ಕಾರಕ್ಕೆ ವಾಪಸ್ಸಾಗಿ ಕಟ್ಟಬೇಕಾಗತ್ತೆ, ಓಕೆ. ಸೊ ನೆಕ್ಸ್ಟ್ ಇಲ್ಲಿ ನೋಡಿ, ಜಮೀನ್ ಇನ್ನೊಂದು ಉದಾಹರಣೆ ಹೇಳ್ತೀನಿ ನಿಮಗೆ. ಜಮೀನಿನ ಬೆಲೆ ಇಪ್ಪತ್ತೈದು ಲಕ್ಷ ರೂಪಾಯಿ ಇತ್ತಂತ ಅನ್ಕೊಳ್ಳಿ. ಒಂದು ಎಕರೆಗೆ ಇಪ್ಪತ್ತೈದು ಲಕ್ಷ ರೂಪಾಯಿ ಇರುತ್ತೆ. ಸೊ ಒಂದು ಎಕರೆನಲ್ಲಿ ಹನ್ನೆರಡೂವರೆ ಲಕ್ಷ ರೂಪಾಯಿ ಸರ್ಕಾರವೇ ಫ್ರೀಯಾಗಿ ಆ ಒಂದು ಮಾಲೀಕನಿಗೆ ಕೊಡತ್ತೆ. ನೆಕ್ಸ್ಟ್ ಇನ್ನು ಉಳಿದಂತಹ ಹನ್ನೆರಡೂವರೆ ಲಕ್ಷ ರೂಪಾಯಿನೂ ಕೂಡ ಸರ್ಕಾರವೇ ಅವ್ರ ಜಮೀನಿಗೆ ಮಾಲೀಕಿಗೆ ಕೊಡತ್ತೆ. ನೀವು ಏನ್ ಮಾಡ್ಬೇಕಾಗತ್ತೆ, ಸರ್ಕಾರಕ್ಕೆ ನೀವು ಜಮೀನಿನ ಮಾಲೀಕರಿಗೆ ಹಂತ ಕಂ ಕಂತು ವೈಸ್ ತುಂಬೋ ಹಾಗಿಲ್ಲ, ಇಲ್ಲಿ ಸರ್ಕಾರಕ್ಕೇನೆ ವಾಪಸ್ಸಾಗಿ ಕಂತು ವೈಸ್ ತುಂಬಬೇಕಾಗತ್ತೆ. ಟೋಟಲಿ ನಿಮಗೆ ನೀವು ಸರ್ಕಾರದ ಬಳಿ ಜಮೀನನ್ನ ಖರೀದಿ ಮಾಡಿರ್ತೀರಾ, ಸೊ ಆ ರೀತಿ ಆಗತ್ತೆ. ಆ ಒಂದು ಜಮೀನಿನ ಮಾಲೀಕಗೆ ನಿಮಗೆ ಏನ್ ಸಂಬಂಧ ಇರಲ್ಲ, ಇಲ್ಲಿ ಸರ್ಕಾರ ಥರ್ಡ್ ಪಾರ್ಟಿ ವಹಿಸತ್ತೆ, ಅವರಿಗೆ ಕೊಡಬೇಕಾಗಿರುವಂತಹ ಜಮೀನಿನ ಮಾಲೀಕಗೆ ಹಣವನ್ನ ಕೊಟ್ಟು ಮುಗಿಸತ್ತೆ. ನೀವೇನ್ ಮಾಡ್ಬೇಕಾಗತ್ತೆ, ಇಲ್ಲಿ ಸರ್ಕಾರಕ್ಕೆ ಹಣವನ್ನ ವಾಪಸ್ಸಾಗಿ ಕಂತು ವೈಸು ಈ ಒಂದು ವರ್ಷ ಇಷ್ಟು ತುಂಬಬೇಕು, ನೆಕ್ಸ್ಟ್ ವರ್ಷ ಇಷ್ಟು ತುಂಬಬೇಕು ಅನ್ನೋ ಹಾಗೆ ಹತ್ತು ವರ್ಷದವರೆಗೂ ಕೂಡ ನಿಮ್ಗೆ ಟೈಮ್ ಕೊಟ್ಟಿರ್ತಾರೆ. ಸೊ ಆ ರೀತಿಯಾಗಿ ನೀವು ಕಂತು ವೈಸು ತುಂಬ್ತಾ ಹೋಗಿ ಈ ಒಂದು ಹತ್ತು ಲಕ್ಷ ರೂಪಾಯಿಯನ್ನ ಪೇಡ್ ಮಾಡ್ಬೋದು. ಒಮ್ಮೆಲೆ ತುಂಬಲಿಕ್ಕಂತೂ ಆಗೋದಿಲ್ಲ ನಿಮಗೆ, ಅರ್ಧಕ್ಕರ್ಧ ಹಣ ಅಂತೂ ಸರ್ಕಾರವೇ ತುಂಬಿರುತ್ತೆ. ಇನ್ನು ಉಳಿದಂತಹ ಅರ್ಧ ಹಣವನ್ನ ವಾರ್ಷಿಕವಾಗಿ ಇಂತಿಷ್ಟು ಅನ್ನುವ ಹಾಗೆ ನೀವು ತುಂಬೋದಲ್ವಾ. ಸೊ ಬಹಳ ಒಳ್ಳೆಯ ಸ್ಕೀಮ್ ವೀಕ್ಷಕರೇ. ಸೊ ಯಾರೂ ಕೂಡ ಕಳೆದುಕೊಳ್ಬೇಡಿ, ಮಿಕ್ಸ್ ಮಿಸ್ ಮಾಡ್ಕೋಬೇಡಿ.
ನಿಮ್ಮ ಒಂದು ಸ್ನೇಹಿತರಿಗೆ, ಮುಖ್ಯವಾಗಿ ನಿಮ್ಮ ಒಂದು ಏನು ಸಂಬಂಧಿಕರಿರ್ತಾರಲ್ಲ, ಸೊ ಯಾರು ರೈತರಿರ್ತಾರೆ, ಯಾರು ಈ ಒಂದು ಭೂಮಿಯಲ್ಲಿ ಕೃಷಿ ವ್ಯವಸಾಯ ಮಾಡ್ಬೇಕಂತ ಬಯಸ್ತಾ ಇರ್ತಾರೆ, ಸೊ ಅವ್ರೆಲ್ಲರಿಗೂ ಕೂಡ ದಯಮಾಡಿ ನನ್ನ ರಿಕ್ವೆಸ್ಟು ಈ ಒಂದು ವಿಡಿಯೋನ ಶೇರ್ ಮಾಡಿ. ಓಕೆ, ವ್ಯೂಸ್ಗೋಸ್ಕರ ಅಲ್ಲ. ಸೊ ಇದು ಮಾಹಿತಿ ಏನಿದೆ ಅಲ್ಲ, ಇದು ಒಂದು ಸ್ಕೀಮು ಬಹಳ ಒಳ್ಳೆಯ ಸ್ಕೀಮ್ ಇದೆ. ಸೊ ಅದಕ್ಕೋಸ್ಕರ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಹಾಗಿದ್ರೆ ಪ್ರತಿಯೊಂದು ವಿಡಿಯೋದಲ್ಲಿ ರಿಕ್ವೆಸ್ಟ್ ಮಾಡಬೇಕಾಗಿತ್ತು, ಎಲ್ಲರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳಬೇಕಾಗಿತ್ತು, ಇಲ್ವಲ್ಲ. ಸೊ ಈ ಒಂದು ಮಾಹಿತಿ ಬಹಳ ಇಂಪಾರ್ಟೆಂಟ್ ಆಗಿರುವಂಥದ್ದು, ಅದಕ್ಕೋಸ್ಕರ ಹೆಲ್ಪ್ಫುಲ್ ಆಗಿರುವಂಥದ್ದು, ಬಹಳ ಜನರಿಗೆ ಹೆಲ್ಪ್ ಆಗುವಂಥದ್ದು. ಸೊ ಅದಕ್ಕೋಸ್ಕರ ನಿಮ್ಮ ಹತ್ರ ರಿಕ್ವೆಸ್ಟ್ ಈ ಒಂದು ಮಾಹಿತಿಯನ್ನು ಶೇರ್ ಮಾಡಿ ಆದಷ್ಟು. ಓಕೆ, ಸೊ ಈಗ ಇದಾದ್ಮೇಲೆ ಆರು ಪರ್ಸೆಂಟ್ ಬಡ್ಡಿ ಇರುತ್ತೆ ನಿಮಗೆ. ಹತ್ತು ಹತ್ತು ವರ್ಷದವರೆಗೂ ಕೂಡ ನೀವು ತುಂಬಬೇಕಂತ ಹೇಳಿದ್ನಲ್ಲ, ಒಂದು ಹತ್ತು ಲಕ್ಷ ರೂಪಾಯಿ ಅಥವಾ ಹನ್ನೆರಡುವರೆ ಲಕ್ಷ ರೂಪಾಯಿ ಜಮೀನಿನ ಒಂದು ಏನು ಬೆಲೆ ಇರುತ್ತಲ್ಲ ಅದರ ಆಧಾರ ಮೇಲೆ ಅದರ ಆಧಾರದ ಮೇಲೆ ಡಿಸೈಡ್ ಆಗತ್ತೆ. ಸೊ ನೀವೇನು ಮಾಡಬೇಕಾಗತ್ತೆ, ಸರ್ಕಾರಕ್ಕೆ ಹಣವನ್ನು ಆರು ಪರ್ಸೆಂಟ್ ಬಡ್ಡಿ ಇರುತ್ತೆ ವಾರ್ಷಿಕವಾಗಿ, ಬರೀ ಆರು ಪರ್ಸೆಂಟ್ ಇರುತ್ತೆ, ಅದನ್ನು ನೀವು ತುಂಬಬೇಕಾಗತ್ತೆ. ಓಕೆ, ಸೊ ಈಗ ಭೂ ಒಡೆತನ ಯೋಜನೆಯ ಒಂದು ಹನ್ನೆರಡೂವರೆ ಲಕ್ಷ ರೂಪಾಯಿ ಸಹಾಯಧನ ಯಾರ್ಯಾರಿಗೆ ಸಿಗ್ತಾ ಇದೆ? ಇನ್ನು ಹತ್ತು ಲಕ್ಷ ರೂಪಾಯಿ ಸಹಾಯಧನ ಕೂಡ ಕೆಲವೊಂದಿಷ್ಟು ಸಿಗತ್ತೆ. ಆದರೆ ಇನ್ನು ಉಳಿದಂತಹ ಅಂದರೆ ಹನ್ನೆರಡೂವರೆ ಲಕ್ಷ ರೂಪಾಯಿ ಯಾವ್ಯಾವ ಜಿಲ್ಲೆಗಳಿಗೆ ಸಿಗ್ತಾ ಇದೆ ಅನ್ನುವಂಥದ್ದನ್ನು ನೋಡೋಣ. ಜಿಲ್ಲಾ ವೈಸ್ ಕೊಟ್ಟಿದ್ದಾರೆ. ಸೊ ಯಾವ ಫಲಾನುಭವಿಗಳಂತ ಕೊಟ್ಟಿಲ್ಲ, ಯಾವ ರೈತರಂತ ಕೊಟ್ಟಿಲ್ಲ, ಜಿಲ್ಲಾ ವೈಸ್ ಕೊಟ್ಟಿರುವಂಥದ್ದು. ಓಕೆ, ಸೊ ಇಲ್ಲಿ ನೋಡಿ, ಬೆಂಗಳೂರು ನಗರ ಜಿಲ್ಲೆಯಲ್ಲಿ ಯಾರು ವಾಸವಾಗಿರ್ತಾರೆ, ಸೊ ಅವ್ರಿಗೂ ಕೂಡ ಹನ್ನೆರಡೂವರೆ ಲಕ್ಷದವರೆಗೂ ಕೂಡ ನಿಮಗೆ ಸಹಾಯಧನ ಸಿಗತ್ತೆ. ಓಕೆ, ನೆಕ್ಸ್ಟು ಬೆಂಗಳೂರು ಗ್ರಾಮಾಂತರದಲ್ಲಿ ಯಾರು ವಾಸವಾಗಿರ್ತೀರಾ ಅವ್ರಿಗೂ ಕೂಡ ಹನ್ನೆರಡೂವರೆ ಲಕ್ಷ ರೂಪಾಯಿ ನಿಮಗೆ ಸಹಾಯಧನ ಸಿಗುತ್ತೆ. ನೆಕ್ಸ್ಟು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿಯೂ ಕೂಡ ನಿಮಗೆ ಹನ್ನೆರಡೂವರೆ ಲಕ್ಷ ರೂಪಾಯಿ ಸಹಾಯಧನ ಸಿಗುತ್ತೆ. ನೆಕ್ಸ್ಟು ರಾಮ ರಾಮನಗರದಲ್ಲಿನೂ ಕೂಡ ಹೆಚ್ಚಾಗಿ ಯಾರು ವಾಸವಾಗಿರ್ತೀರಾ, ಸೊ ಅವ್ರಿಗೆಲ್ಲರಿಗೂ ಕೂಡ ಹನ್ನೆರಡೂವರೆ ಲಕ್ಷ ರೂಪಾಯಿ ಸಿಗುತ್ತೆ. ಉಳಿದ ಎಲ್ಲ ಜಿಲ್ಲೆಗಳನ್ನು, ಈ ಒಂದು ನಾಲ್ಕು ಜಿಲ್ಲೆಗಳನ್ನು ಹೊರತುಪಡಿಸಿ ಉಳಿದ ಎಲ್ಲ ಜಿಲ್ಲೆಗೆ, ವಿಜಯಪುರ ಆಗಿರಲಿ, ಬೆಳಗಾವಿ ಆಗಿರಲಿ, ಬಾಗಲಕೋಟೆ, ಚಿತ್ರದುರ್ಗ, ಈ ರೀತಿ ಯಾವ ಜಿಲ್ಲೆಗಳು ಉಳಿದಿದ್ದಾವೆ ನೋಡಿ, ಸೊ ಅಂತೂ ಎಲ್ಲ ಜಿಲ್ಲೆಗಳಿಗೂ ಕೂಡ ಹತ್ತು ಲಕ್ಷ ರೂಪಾಯಿ ಸಹಾಯಧನ ಸರ್ಕಾರದಿಂದ ಸಿಗ್ತಾ ಇರುವಂಥದ್ದು. ಹತ್ತು ಲಕ್ಷ ರೂಪಾಯಿ ಅಂದ್ರೆ ಸಾದಾ ಅಲ್ಲ, ಅದು ಅಷ್ಟಾದ್ರೂ ಸಿಗ್ತಾ ಇದೆ ಅಲ್ವಾ. ಸೊ ಓಕೆ, ಈಗ ಅರ್ಹತೆಗಳನ್ನ ತಿಳ್ಕೊಳ್ಳೋಣ. ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸಲಿಕ್ಕೆ ನಮಗೆ ಅರ್ಹತೆ ಏನಾಗಿರಬೇಕು, ಓಕೆನಾ. ಸೊ ಅದನ್ನ ನಾವು ಮೊದಲು ತಿಳ್ಕೊಳ್ಳೋಣ. ನೋಡಿ, ಪರಿಶಿಷ್ಟ ಜಾತಿ ಸೇರಿದವರಾಗಿರ್ಬೇಕು, ಪರಿಶಿಷ್ಟ ಜಾತಿಗೆ ನೀವು ಸೇರಿರುವವರಾಗಿರ್ಬೇಕು, ಕರ್ನಾಟಕದ ಕಾಯಂ ನಿವಾಸಿಯಾಗಿರ್ಬೇಕು, ನಮ್ಮ ಕರ್ನಾಟಕದಲ್ಲಿನೇ ವಾಸವಾಗಿರ್ಬೇಕಾಗತ್ತೆ. ನೆಕ್ಸ್ಟು ಮಹಿಳಾ ಕೃಷಿ ಕಾರ್ಮಿಕರಾಗಿರ್ಬೇಕು, ಅಂದ್ರೆ ಮಹಿಳೆಯರಿಗೆ ಈ ಒಂದು ಯೋಜನೆ ಇದೆ ಅಂತ ಅರ್ಥ ಆಯ್ತು, ಓಕೆನಾ. ಸೊ ಮಹಿಳೆಯರ ಹೆಸರಲ್ಲಿ ನೀವು ಮಾಡ್ಕೋಬಹುದು, ನಿಮ್ಮ ಮನೆಯಲ್ಲಿ ಹೆಣ್ಮಕ್ಳು ಇರ್ತಾರೆ, ಸೊ ಅವ್ರ ಹೆಸರಲ್ಲೇ ಮಾಡ್ಕೊಳ್ಳಿ, ನಡೆಯುತ್ತೆ. ಓಕೆ, ನೆಕ್ಸ್ಟ್ ಕೃಷಿ ಭೂಮಿ ಇರಬಾರದು, ಯಾವುದೇ ರೀತಿಯಾದಂತಹ ಕೃಷಿ ಭೂಮಿ ಆ ಒಂದು ಮಹಿಳೆಯರ ಹೆಸರಲ್ಲೇ ಇರಬಾರ್ದು. ಓಕೆ, ಸೊ ನೆಕ್ಸ್ಟ್ ಅರ್ಜಿ ಸಲ್ಲಿಸುವವರು ಅಥವಾ ಕುಟುಂಬದ ಸದಸ್ಯರು ಸರ್ಕಾರದ ಅಥವಾ ಅರೆ ಸರ್ಕಾರಿ ಕೆಲಸದಲ್ಲಿ ಇರಬಾರ್ದು. ಕೇಂದ್ರದಾಗಿರಲಿ ರಾಜ್ಯದಾಗಿರಲಿ ಇಲ್ಲಿ ಸರ್ಕಾರದ ಕೆಲಸವನ್ನ ಗೌರ್ಮೆಂಟ್ ಜಾಬು ಇರಬಾರ್ದು. ಮನೆಯಲ್ಲಿರುವಂತಹ ಸದಸ್ಯರು ಪ್ರತಿಯೊಬ್ಬರಲ್ಲಿ ಕೂಡ ಯಾರೂ ಕೂಡ ಗೌರ್ಮೆಂಟ್ ಜಾಬನ್ನು ಹೊಂದಿರಬಾರ್ದು. ಸೊ ಆಗ ಮಾತ್ರ ಈ ಒಂದು ಸ್ಕೀಮು ನಿಮಗೆ ಇರುತ್ತೆ. ಓಕೆ, ಇಷ್ಟೊಂದು ಅರ್ ಒಂದು ಅರ್ಹತೆ ಕಂಡೀಷನ್ ಕೂಡ ಕೊಟ್ಟಿದ್ದಾರೆ. ನೆಕ್ಸ್ಟು ಸಾಲ ಮತ್ತು ಸಹಾಯಧನ ಮಂಜೂರಾದ ನಂತರ ಮತ್ತು ಅನರ್ಹ ಅಂತ ಗೋ ಅಂದರೆ ಗೊತ್ತಾದರೆ ಯಾವುದೇ ಹಂತದಲ್ಲಿ ರದ್ದು ಮಾಡಲಾಗುತ್ತದೆ.
ಇಲ್ಲಿ ಕೇಳಿ, ಇಲ್ಲಿದೆ ನೋಡಿ ಕಂಡೀಷನು ಬಹಳ ಮುಖ್ಯವಾಗಿರುವಂಥದ್ದು. ಸೊ ಯಾರು ಇಲ್ಲಿ ಅರ್ಹರು ಇಲ್ಲಪ್ಪ ಅಂದ್ರೂ ಸಹಿತ ನಾನು ಇದೀನಿ ಅಂದ್ರೆ ನಿಮ್ಮ ಹೆಸರಲ್ಲೇ ಭೂಮಿ ಇದೆ, ಅಥವಾ ನಿಮ್ಮ ಮನೆಯಲ್ಲಿ ಯಾರಾದರೂ ಸದಸ್ಯರಿದ್ದಾರೆ, ಅಥವಾ ನೀವು ಕರ್ನಾಟಕದಲ್ಲ ಮಹಾರಾಷ್ಟ್ರದ ವಾಸಿಯಾಗಿರ್ತೀರಾ ಅಂತ ಅನ್ಕೊಳ್ಳಿ. ಆಗ ನೀವು ಏನು ಮಾಡ್ತೀರಾ, ಆದರೂ ಸಹಿತ ನಾವು ಇಲ್ಲಿ ಅವರೇ ಅಂತ ಹೇಳಿ ನೀವು ಅರ್ಜಿಯನ್ನು ಸಲ್ಲಿಸ್ಬಿಟ್ಟಿರ್ತೀರಾ, ನಿಮಗೆ ಹಣ ಕೂಡ ಮಂಜೂರಾಗಿರುತ್ತೆ, ನಿಮ್ಗೆ ಈಗಾಗಲೇ ಹೊಲ ಕೂಡ ಸಿಕ್ಕಿರುತ್ತೆ. ಆಗ ಏನಾದರೂ ನೀವು ಅನರ್ಹ ಅಂತ ಗೊತ್ತಾಗಿದೆ ಆದರೆ, ಅಂದರೆ ಫೇಕ್ ಡಾಕ್ಯುಮೆಂಟ್ಸ್ಗಳಾಗಿರಲಿ, ಏನೇ ಒಂದು ಪ್ರಾಬ್ಲಮ್ದಿಂದ ಅರ್ಹತೆ ಇಲ್ಲಪ್ಪ ಅಂದರೂ ಸಹಿತ ನೀವು ಈ ಒಂದು ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಿದ್ದೆ ಆದರೆ ನಿಮ್ಮ ಒಂದು ಅರ್ಜಿ ಏನಿದೆಯಲ್ಲ ರದ್ದಾಗತ್ತೆ, ನಿಮಗೆ ಬರಬೇಕಾಗಿರುವಂತಹ ಹಣವನ್ನು ಕೂಡ ತೆಗೆದುಕೊಳ್ತಾರೆ. ಸೊ ನಿಮಗೆ ಜಮೀನು ಕೂಡ ಸಿಗೋದಿಲ್ಲ. ಓಕೆ, ಸೊ ಈ ರೀತಿ ಆಗಿ ಈ ಒಂದು ಕಂಡೀಷನ್ ಇರುವಂಥದ್ದು. ಸೊ ಯಾರು ಒರಿಜಿನಲ್ ಫಲಾನುಭವಿಗಳಿರ್ತೀರಾ ಸೊ ಅವರು ಮಾತ್ರ ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸಿ. ಓಕೆ, ನೆಕ್ಸ್ಟು ಇದಾದ್ಮೇಲೆ ಡಾಕ್ಯುಮೆಂಟ್ಸ್ಗಳು ಏನೇನು ಬೇಕು ಅದು ಮುಖ್ಯವಾಗಿರುವಂಥದ್ದು. ನೆಕ್ಸ್ಟು ಎಲ್ಲಿ ಹೋಗಿ ಅರ್ಜಿಯನ್ನು ಸಲ್ಲಿಸಬೇಕು ಅದನ್ನು ಕೂಡ ತಿಳಿಸ್ಕೊಡ್ತೀನಿ. ನೋಡಿ, ಡಾಕ್ಯುಮೆಂಟ್ಸ್ಗಳು ಒಂದು ಭಾವಚಿತ್ರ ಬೇಕಾಗತ್ತೆ, ಭಾವಚಿತ್ರ ಬೇಕಾಗತ್ತೆ, ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಬೇಕಾಗತ್ತೆ, ಎರಡೂತ್ರಲ್ಲಿ ಆರ್ ಡಿ ಸಂಖ್ಯೆ ಇರಬೇಕಾಗತ್ತೆ. ಓಕೆನಾ, ಜಾತಿ ಮತ್ತು ಆದಾಯ ಪ್ರಮ ಪ್ರಮಾಣ ಪತ್ರದಲ್ಲಿ ಆರ್ ಡಿ ಸಂಖ್ಯೆ ಇರಲೇಬೇಕಾಗತ್ತೆ ಕಡ್ಡಾಯವಾಗಿ. ಓಕೆ, ನೆಕ್ಸ್ಟು ನೋಡಿ, ಆಧಾರ್ ಕಾರ್ಡ್ ಬೇಕಾಗತ್ತೆ, ವ್ಯಕ್ತಿಯ ಮಹಿಳೆಯ ಆಧಾರ್ ಕಾರ್ಡು, ಕೃಷಿ ಕಾರ್ಮಿಕ ದೃಢೀಕರಣ ಪತ್ರ ಬೇಕಾಗತ್ತೆ, ಕೃಷಿ ಮಾಡ್ತಾ ಇದ್ದೀನಿ ಅಂತ ದೃಢೀಕರಣ ಪತ್ರನೂ ಕೂಡ ಬೇಕಾಗತ್ತೆ. ಇಷ್ಟು ಡಾಕ್ಯುಮೆಂಟ್ಸ್ಗಳನ್ನ ತೆಗೆದುಕೊಂಡು ಹೋಗಿ ಎಲ್ಲಿ ಹೋಗಿ ಅರ್ಜಿ ಸಲ್ಲಿಸಬೇಕಪ್ಪ ಅಂದ್ರೆ ಅದನ್ನ ತಿಳ್ಕೊಳ್ಳಿ. ಒಂದು ಆ ಸಿ ಎಸ್ ಸಿ ಸೆಂಟರ್ ಇರತ್ತೆ, ಅಲ್ಲಿ ಹೋಗಿ ಅರ್ಜಿ ಸಲ್ಲಿಸಬಹುದು. ನೆಕ್ಸ್ಟ್ ನಿಮ್ಮ ತಾಲೂಕಿನಲ್ಲಿರುವಂತಹ ಗ್ರಾಮವನ್ನು, ಕರ್ನಾಟಕವನ್ನು, ಬಾಪೂಜಿ ಸೇವಾ ಕೇಂದ್ರ, ಸೊ ಈ ರೀತಿಯಾಗಿ ಸಾಕಷ್ಟು ಸೇವಾ ಕೇಂದ್ರಗಳಿರ್ತವೆ ಸರ್ಕಾರದ ವತಿಯಿಂದ. ಸೊ ಅಲ್ಲಿ ಹೋಗಿ ನೀವು ಅರ್ಜಿಯನ್ನ ಸಲ್ಲಿಸಬಹುದು. ಇದಕ್ಕೆ ಬಹಳ ಡೇಟ್ ಏನಿಲ್ಲ, ಬಹಳ ಟೈಮ್ ಕೊಟ್ಟಿಲ್ಲ. ಸೊ ಮುಂದಿನ ಅಕ್ಟೋಬರೇ ಬಹಳ ಕೊನೆ ಆಗಿರುತ್ತೆ. ಸೊ ಆದಷ್ಟು ಬೇಗ ಹೋಗಿ ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಿ. ದಯಮಾಡಿ ನನ್ನ ಕಡೆಯಿಂದ ಇನ್ನೊಂದು ಸಾರಿ ಹೇಳ್ತಾ ಇದ್ದೀನಿ, ಈ ಒಂದು ಮಾಹಿತಿಯನ್ನ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಲೈಕ್ ಮಾಡಲಿಲ್ಲಪ್ಪ ಅಂದ್ರೆ ಬಿಟ್ಟಿದ್ದೀರಾ, ಸಬ್ಸ್ಕ್ರೈಬ್ ಮಾಡಲಿಲ್ಲಪ್ಪ ಅಂದ್ರೆ ಬಿಟ್ಟಿದ್ದೀರಾ, ಆದರೆ ಶೇರ್ ಮಾಡಿ, ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಶೇರ್ ಮಾಡಿ. ಯಾರು ರೈತರಿರ್ತಾರೆ ಸೊ ಅವ್ರಿಗೆಲ್ಲರಿಗೂ ಕೂಡ ಶೇರ್ ಮಾಡಿ. ಸೊ ಅವರು ಕೂಡ ತಿಳ್ಕೊಳ್ಳಿ, ಈ ಒಂದು ಫ್ರೀಯಾಗಿ ಹತ್ತು ಲಕ್ಷ ರೂಪಾಯಿ ಸಿಗ್ತಾ ಇದೆ, ಜಮೀನು ಖರೀದಿ ಮಾಡ್ಲಿಕ್ಕೆ ಸಿಗ್ತಾ ಇದೆ. ಬಹಳಷ್ಟು ಫಲಾನುಭವಿಗಳು ನನಗೆ ಸ್ವಂತ ಹೊಲ ಇಲ್ಲ, ಇಲ್ಲಪ್ಪ ಅಂದ್ರೆ ನಾನು ಎಷ್ಟೋ ಏನಾದರೂ ಮಾಡ್ತಾ ಇದ್ದೆ ನಾನು ಹೊಲದಲ್ಲಿ ಅಂತ ತಲೆ ಇರತ್ತೆ, ಆದರೆ ಅವರಿಗೆ ಹಣ ಇರೋದಿಲ್ಲ ಒಂದು, ಇಲ್ಲಪ್ಪ ಅಂದ್ರೆ ಜಮೀನು ಇರೋದಿಲ್ಲ. ಸೊ ಈ ರೀತಿ ಅವರು ಮಾಡಬೇಕಾಗಿರುವಂತಹ ಕೆಲಸ ಅರ್ಧಕ್ಕೆ ನಿಂತು ಹೋಗಿರುತ್ತೆ. ಸೊ ತಲೆ ಇದ್ದು ಉಪಯೋಗ ಆಗೋದಿಲ್ಲ. ಅಲ್ಲಿ ಅಲ್ಲಿ ಏನಾದರೂ ಅವರಿಗೆ ಹೆಲ್ಪ್ ಮಾಡುವಂತಹ ಅಗತ್ಯ ಇರುತ್ತೆ, ಅದು ಸರ್ಕಾರ ಮಾಡ್ತಾ ಇದೆ. ಸೊ ಆ ಒಂದು ಸರ್ಕಾರದ ಜೊತೆಗೆ ನೀವು ಸೇರ್ಪಡೆ ಆಗಿ ಈ ಒಂದು ಮಾಹಿತಿನ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡೋದನ್ನ ಮರಿಬೇಡಿ ವೀಕ್ಷಕರೇ. ಸೊ ನನ್ನ ಕಡೆಯಿಂದ ಸ್ವತಃ ನಿಮಗೆ ರಿಕ್ವೆಸ್ಟು, ಈ ಒಂದು ಮಾಹಿತಿಯ ಅರ್ಥ ಆಗಿದ್ದಲ್ಲಿ ಸೊ ಈ ಒಂದು ಮಾಹಿತಿನ ಬರೀ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಲ್ಲ, ನಿಮ್ಗೆ ಇಷ್ಟ ಆದರೆ ಮಾಡಿ, ಲೈಕ್ ಮಾಡಿ ನಿಮಗೆ ಇಷ್ಟ ಆದರೆ, ಆದರೆ ಶೇರ್ ಅಂತೂ ಮಾಡಿ ಅಂತ ನನ್ನ ಕಡೆಯಿಂದ ರಿಕ್ವೆಸ್ಟು. ಓಕೆ, ಇಷ್ಟಂತೂ ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಒಂದು ಸಿಗೋಣ. ಸೊ ಅಲ್ಲಿ ತನಕ ಬಾಯ್ ಬಾಯ್, ಟೇಕ್ ಫ್ರೆಂಡ್ಸ್.